Hi everyone, this is Hema Raj designer. Welcome to online fashion designing classes Kannada. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಫ್ಯಾಷನ್ ಅಕಾಡೆಮಿಯ ಮುಖಾಂತರ 1 ವರ್ಷದ diploma fashion designing classes with certificate course ಹಾಗೂ 1 ವರ್ಷದ boutique management with certificate course ಹಾಗೂ 6 month, 3 months fashion designing short term course, cutting, stitching, fashion designing related short term ಕೋರ್ಸ್ಗಳನ್ನು ಅಕಾಡೆಮಿಯ ಮುಖಾಂತರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಒಂದು ಪ್ರೊಫೆಷನಲ್ ವೇನಲ್ಲಿ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕಲಿಬೇಕು ಅಂತ ಅಂದ್ಕೊಳ್ತೀರಾ, ಅಂಥವರು ನನ್ನ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಲ್ರೆಡಿ ಬ್ಲೌಸ್ ಮಾಸ್ಟರ್ಸ್ ಕೋರ್ಸ್ ಹಾಗೂ ಬೊಟಿಕ್ ಮ್ಯಾನೇಜ್ಮೆಂಟ್ ಕೋರ್ಸ್ ಫೆಬ್ರವರಿ 1ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಡ್ಮಿಷನ್ಸ್ ಆಲ್ರೆಡಿ ಆಗಿದೆ. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಅಂದ್ಕೊಳ್ತೀರಾ, ಇನ್ನು 3 ಡೇಸ್ ಟೈಮ್ ಇದೆ, ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ಗಳಿಗೆ ಅಡ್ಮಿಷನ್ ತೊಗೋಬಹುದು. ಯಾಕೆ ನನ್ನ ಒಂದು ಫೀಸ್ ಸ್ಟ್ರಕ್ಚರ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ್ರೆ, ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ನಿಮಗೆ ಇಲ್ಲಿ ಏನೂ ಡೌಟ್ಸ್ ಬರ್ಬಾರ್ದು. ತುಂಬ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಕೋರ್ಸ್ಗಳಿಗೆ ಜಾಯ್ನ್ ಆಗಿ ಅಂತ ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ. ಯಾರೆಲ್ಲ ಮನೆಯಲ್ಲಿ ಇರ್ತೀರಾ, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಡಿಸ್ಕಂಟಿನ್ಯೂ ಮಾಡಿರ್ತೀರಾ ಅಥವಾ ಕೋರ್ಸ್ಗಳನ್ನು ಮುಗಿಸಿ ಮನೆಯಲ್ಲಿರ್ತೀರಾ, ನೆಕ್ಸ್ಟ್ ಏನಾದರೂ ಮಾಡಬೇಕು ಮನೆಯಿಂದನೇ ಅಂತ ಅಂದ್ಕೊಳ್ತೀರಾ, ಅಂಥವರು ಈ ಕೋರ್ಸ್ಗಳನ್ನು ತಗೊಳ್ಬಹುದು. ಅಥವಾ ಮನೆಯಲ್ಲಿ ಇರುವಂತಹ ಗೃಹಿಣಿಯರಾಗಿರಬಹುದು, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರಾಗಿರಬಹುದು, ಈ ಕೋರ್ಸ್ಗಳನ್ನು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಕಲೀಲಿಕ್ಕೆ ಆಗದೇ ಇರುವಂಥವರಾಗಿರ್ಬೋದು, ಆ ರೀತಿ ಆಪ್ಷನ್ ಇಲ್ದಲೇ ಇರುವಂಥವರಾಗಿರ್ಬೋದು, ಈ ಕೋರ್ಸ್ಗಳನ್ನು ನೀವು ಆರಾಮಾಗಿ ತಗೊಂಡು ಮನೆಯಿಂದ ನೀವು ಇರುವಂತಹ ಪ್ಲೇಸ್ಗಳಿಂದ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ಗಳಾಗಿರ್ಬೋದು ಅಥವಾ ಕಟಿಂಗ್ ಸ್ಟಿಚಿಂಗ್ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಡೌಟ್ ಇರ್ಬೋದು, ಆನ್ಲೈನಲ್ಲಿ ಕಲೀಲಿಕ್ಕೆ ಆಗುತ್ತಾ ಅಂತ ಹೇಳಿ. ಖಂಡಿತ ಆಗುತ್ತೆ. ಡೈರೆಕ್ಟ್ ಕ್ಲಾಸ್ಗಳಲ್ಲಿ ನಾವು ಒಂದೊಂದು ಸಲ ಎಕ್ಸ್ಪ್ಲೈನ್ ಮಾಡಿ ಪದೇ ಪದೇ ಡೌಟ್ಸ್ನ ಕೇಳ್ಬೋದು. ನೀವು ಒಂದೇ ಸಲ ತೋರಿಸಿ ಇಲ್ಲಿ ಸ್ಟಾಪ್ ಮಾಡಿಬಿಡ್ತೀವಿ ಡೈರೆಕ್ಟ್ ಕ್ಲಾಸ್ಗಳಲ್ಲಿ. ಬಟ್ ಆನ್ಲೈನ್ ಕ್ಲಾಸ್ಗಳಲ್ಲಿ ನಿಮಗೆ ಅರ್ಥ ಮಾಡಿಸೋದಷ್ಟೇ ಮೇಯ್ನ್ ಇಂಟೆನ್ಷನ್ ಆಗಿರೋದ್ರಿಂದ ಯಾವಾಗಲೂ ಅಷ್ಟೇ ಯಾವುದೇ ಕೋರ್ಸ್ ತಗೊಳ್ಳಿ, ಒಂದು ರೆಕಾರ್ಡೆಡ್ ವೀಡಿಯೋನ ಪ್ರೊವೈಡ್ ಮಾಡ್ತೀವಿ, ಕಂಪ್ಲೀಟ್ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನೀವು ವಿಡಿಯೋ ಮುಖಾಂತರ ಸೆಂಡ್ ಮಾಡಿದ್ರು ಅದರ ಒಂದು ಡೌಟ್ಸ್ ಕ್ವೇರೀಸ್ಗಳನ್ನು ಸಾಲ್ವ್ ಮಾಡುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ಖಂಡಿತ ಇರುತ್ತೆ. ಸೊ ಪದೇ ಪದೇ ನೀವು ವೀಡಿಯೋಸ್ಗಳನ್ನು, ರೆಕಾರ್ಡೆಡ್ ವೀಡಿಯೋಸ್ಗಳನ್ನು ಬ್ಯಾಕ್ ಸೈಡಿಗೆ ಹೋಗಿ ಅರ್ಥ ಆಗಿಲ್ಲ ಅಂದರೆ ಅರ್ಥ ಮಾಡಿಕೊಂಡು ಕ್ಲಾರಿಫಿಕೇಷನ್ ತೊಗೊಂಡು ಡೌಟ್ಸ್ಗಳನ್ನು ಆನ್ಲೈನಲ್ಲಿ ಕೇಳಬಹುದು. ಯಾವಾಗಲೂ ವೀಡಿಯೋನ ಪದೇ ಪದೇ ನೋಡೋದ್ರಿಂದನೂ ನಮಗೆ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ.
ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. 30 days blouse masters course ಏನಿದೆ, ಈ ಕೋರ್ಸ್ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರಿಗೋಸ್ಕರನೇ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಭಾಳಷ್ಟು ಜನ ಓದ್ದಲೇ ಇರೋವಂಥವ್ರು ಸ್ವಲ್ಪ ಕಟಿಂಗ್ ಸ್ಟಿಚಿಂಗ್ ಸಿಂಪಲ್ ಆಗಿ ಒಂದು 500 ಆಗಿರ್ಬೋದು, 350 ಆಗಿರ್ಬೋದು ಅರ್ನ್ ಮಾಡಬೇಕು, ಸಿಂಪಲ್ ಬ್ಲೌಸ್ಗಳನ್ನು ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಅಂಥವ್ರು ಈ ಕೋರ್ಸ್ನ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಅಥವಾ ಸೆಲ್ಫ್ ನಿಮ್ಮ ಒಂದು ಬ್ಲೌಸ್ಗಳನ್ನ ನೀವೇ ಸಿಂಪಲ್ ಆಗಿ ಮನೆಯಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡ್ತೀನಿ ಅನ್ನುವಂಥವ್ರು ಯಾರೇ ಮಹಿಳೆಯರಾಗಿರ್ಬೋದು, ಈ ಕೋರ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ಸ್ಟೂಡೆಂಟ್ಸ್ ಆಗಿರ್ಬೋದು, ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಒಂದು ಬೇಸಿಕ್ ನಾಲೆಡ್ಜ್ ಇಲ್ಲ ಅಂದರೂ ಕೂಡ ಈ ಕೋರ್ಸ್ ಮುಖಾಂತರ ನೀವು ಪಾರ್ಟಿಸಿಪೇಟ್ ಮಾಡಬಹುದು. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ನಾನು ಇಷ್ಟೊಂದು ವೀಡಿಯೋಸ್ಗಳನ್ನು ಪ್ರೊವೈಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಮ್ಮಿಂದ ನಾನೊಂದು ಹೆಲ್ಪ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಆದಷ್ಟು ಆದಷ್ಟು ವೀಡಿಯೋಸ್ಗಳನ್ನು ದಯವಿಟ್ಟು ದಯವಿಟ್ಟು ಮಹಿಳೆಯರಾಗಿರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರಾಗಿರ್ಬೋದು, ಅಂಥವ್ರಿಗೆ ಶೇರ್ ಮಾಡಿ. ಈ ವಿಡಿಯೋಸ್ಗಳು ಯೂಸ್ ಆಗುತ್ತೆ. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅಂಥವರು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನಗೂ ಇನ್ನೂ ಹೆಚ್ಚು ವೀಡಿಯೋಸ್ಗಳು ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಇನ್ನೂ ಹೆಚ್ಚು ಡಿಫ್ರೆಂಟ್ ಆಗಿರುವಂಥ ಕೋರ್ಸ್ಗಳನ್ನು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಸೊ ಈ ಕೋರ್ಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಅಸೈನ್ಮೆಂಟ್ಸ್ಗಳನ್ನು ಕಂಪಲ್ಸರಿ ಕೊಟ್ಟೇ ಕೊಡ್ತೀನಿ. ಇಲ್ಲಿ ಓದಿಲ್ಲ, ಓದಿದ್ದೀನಿ ಅಂತ ಹೇಳಿದ್ರು ಅಸೈನ್ಮೆಂಟ್ಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ಅದು ಮೇಯ್ನ್ ಡಿಸೈನಿನ ಒಂದು ಕಾನ್ಸೆಪ್ಟ್ ಆಗಿರೋದ್ರಿಂದ ಅಸೈನ್ಮೆಂಟ್ಗಳನ್ನು ಕೊಡಲೇಬೇಕು. ಒಂದು ಪ್ರೊಫೆಷನಲ್ ವೇನಲ್ಲೇ ನಾನು ಟೀಚ್ ಮಾಡೋದ್ರಿಂದ ಕಂಪಲ್ಸರಿ ಏನು ವರ್ಕ್ ಕೊಡ್ತೀನಿ ಅದನ್ನು ಸಬ್ಮಿಟ್ ಮಾಡಬೇಕು. ಈ ಸಲ ನಾನು ಪ್ರೀವಿಯಸ್ ಕ್ಲಾಸ್ಗಳಲ್ಲೆಲ್ಲ ಒಂದು ವೈಟ್ ಶೀಟಲ್ಲಿ ಮಾಡಿ ಅಥವಾ ಏನೋ ಒಂದು ನೋಟ್ಬುಕ್ಕಲ್ಲಿ ಮಾಡಿ ಅಸೈನ್ಮೆಂಟ್ಸ್ಗಳನ್ನು ಪ್ರೊವೈಡ್ ಮಾಡ್ತಾ ಇದ್ರಿ. ಆ ರೀತಿ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಚೆನ್ನಾಗಿ ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ ಅಂಥ 3 ಮೆಂಬರ್ಸ್ಗೆ ಫ್ರೀಯಾಗಿ ನನ್ನ ಒಂದು ಪರ್ಸ್ನಲ್ ಕೋರ್ಸ್ಗಳಿಗೆ ಅಡ್ಮಿಷನ್ ಸಿಗುತ್ತೆ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ತುಂಬ ನೀಟಾಗಿ ವಾಟ್ಸಪ್ ಕ್ಲಾಸ್ಗಳಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿದ್ರೆ ಅಸೈನ್ಮೆಂಟ್ಸ್ಗಳನ್ನು ತುಂಬ ನೀಟಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಹೇಗೆ ಮಾಡೋದು ಅಸೈನ್ಮೆಂಟ್ಸ್ಗಳನ್ನು? ಒಂದು ಚಾರ್ಟ್ ಶೀಟ್ 10 ರುಪೀಸ್ ಸಿಗುತ್ತೆ, 10 ರುಪೀಸ್ ಸ್ಕೆಚ್ ಪೆನ್ಸ್ಗಳು ಸಿಗುತ್ತೆ, ಪೆನ್ಸಿಲ್ಸ್ಗಳು ಸಿಗುತ್ತೆ. ಅದನ್ನು ತಗೊಂಡು ಬಂದು ಇಟ್ಕೊಳ್ಳಿ. ಒಂದು ಚಾರ್ಟ್ ಶೀಟ್ ತಂದರೆ ನಿಮಗೆ 4 ಅಸೈನ್ಮೆಂಟ್ ಮಾಡಬಹುದು. ಆ ಚಾರ್ಟ್ ಶೀಟಲ್ಲಿ ಬಾರ್ಡರ್ಸ್ನ ಡ್ರಾಯಿಂಗ್ ಮಾಡ್ಕೊಳ್ಳಿ. ಪ್ರೀವಿಯಸ್ ಕ್ಲಾಸಲ್ಲಿ ಹೇಗೆ ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ವೀಡಿಯೋಸ್ಗಳನ್ನು ಪ್ರೊವೈಡ್ ಮಾಡಿದ್ದೀನಿ, ಚೆಕ್ ಮಾಡಿ.
ಅದರಲ್ಲಿ ಏನು ಟಾಪಿಕ್ ಕೊಡ್ತೀನಿ, ಹೈಲೈಟ್ ಮಾಡಿ ಟಾಪಿಕ್ನ ನೋಟ್ ಮಾಡಿಕೊಂಡು ಬರೀಬೇಕು. ನಂತರ ಬಾಡಿ ಬ್ಲಾಕ್ 10 ಹೆಡ್, 10.5 ಹೆಡ್ಡಿಂದು ಬಾಡಿ ಬ್ಲಾಕ್ನ ನಾನು ತಿಳಿಸ್ಕೊಟ್ಟಿದ್ದೆ. ಆ ಬಾಡಿ ಬ್ಲಾಕ್ ಥ್ರೂ ನೀವು ವರ್ಕೌಟ್ ಮಾಡಬೇಕು. ಇಲ್ಲಿ ಇಲ್ಲ ನನಗೆ ಮಾಡೋಕ್ಕೆ ಗೊತ್ತಿಲ್ಲ ಅನ್ನೋಂಥವ್ರು ಏನು ಮಾಡಿ, ಡೈರೆಕ್ಟಾಗಿ ನಾನು ಏನು ಕಟಿಂಗ್ ಸ್ಟಿಚಿಂಗ್ ತೋರಿಸ್ತೀನಿ, ಸ್ಟಿಚ್ ಆದ ನಂತರ, ಬ್ಲೌಸ್ ಸ್ಟಿಚ್ ಆದ ನಂತರ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಇಲ್ಲ ಪರ್ಫೆಕ್ಟಾಗಿ ಬಂದಿದೆಯಾ ಬಂದಿಲ್ವಾ ಅನ್ನೋದನ್ನು ನನ್ನ ವಾಟ್ಸಪ್ ನಂಬರಿಗೆ ಯಾವುದಾದ್ರೂ ಕಂಪ್ಲೀಟ್ ಫಿನಿಶಿಂಗ್ ಆದ ನಂತರ ಕಂಪ್ಲೀಟ್ ಒಂದು ಬಾಟಮ್ ವೇರ್ನ ಇಲ್ಲಿವರೆಗೂ ವೇರ್ ಮಾಡಿ ಬ್ಲೌಸಿನ ಒಂದು ಪಿಕ್ನ ನನಗೆ ಕಳಿಸಿ, ಏನೇ ಡೌಟ್ಸ್ ಇದ್ದರೂ ನೀವು ಕೇಳಬಹುದು. ಪದೇ ಪದೇ ಇಮೇಜಸ್ನ ಸೆಂಡ್ ಮಾಡ್ಬೋದು, ಮಾಡಬಾರ್ದು, ಸಾರಿ. ಯಾಕೆ ಅಂತ ಹೇಳಿದ್ರೆ ಒಬ್ಬರಿಗೆ ಒಂದು ಸಲ ಮಾತ್ರ ಸೆಂಡ್ ಮಾಡುವಂಥ ಅವಕಾಶ ಇರುತ್ತೆ. ಪದೇ ಪದೇ ಇಮೇಲ್ ಐಡಿಗಳಿಗೆ ಸೆಂಡ್ ಮಾಡೋದಾಗಿರ್ಬೋದು, ಯೂಟ್ಯೂಬಲ್ಲಿ ಮತ್ತೆ ಏನು ಕ್ವಶನ್ಸ್ ಕೇಳೋದಾಗಿರ್ಬೋದು, ವಾಟ್ಸಪ್ಪಲ್ಲಿ ಕ್ವಶನ್ಸ್ ಕೇಳೋದಾಗಿರಬಹುದು, ಮಾಡಬಾರ್ದು. ಯಾವುದಾದರೂ ಒಂದು ವಾಟ್ಸಪ್ ನಂಬರ್ ನಾನು ಏನು ಪ್ರೊವೈಡ್ ಮಾಡಿರ್ತೀನಿ ಅದೇ ನಂಬರ್ಗಳಿಗೆ ನೀವು ಕಳಿಸ್ಬೇಕು. ಪಾರ್ಟಿಸಿಪೇಟ್ ಮಾಡುವಂಥವರು ಅಸೈನ್ಮೆಂಟ್ಸ್ಗಳನ್ನು ನಾನು ಯಾವ ಡೇಟಿಗೆ ಹೇಳಿರ್ತೀನಿ ಎಕ್ಸಾಕ್ಟ್ ಆ ಡೇಟಿಗೆ ಸೆಂಡ್ ಮಾಡಿದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀನಿ. ನಾನು ತುಂಬ ಬ್ಯುಸಿ ಇರುವ ಕಾರಣ, ಯಾಕಂದರೆ ಪರ್ಸ್ನಲ್ ಕ್ಲಾಸಸ್ಗಳನ್ನು ನಾನು ಹ್ಯಾಂಡಲ್ ಮಾಡಬೇಕು, ನನ್ನ ಒಂದು ಪರ್ಸ್ನಲ್ ಫ್ಯಾಷನ್ ಡಿಸೈನಿಂಗ್ ವರ್ಕ್ ಕೂಡ ಹ್ಯಾಂಡಲ್ ಮಾಡಬೇಕು, ಅಗೇನ್ ನಿಮ್ಮ ಅಸೈನ್ಮೆಂಟ್ಸ್ಗಳು ಚೆಕ್ ಮಾಡಬೇಕಾಗಿರೋದ್ರಿಂದ ಒಂದು ಟೈಮ್ನ ನಾನಲ್ಲಿ ಸೆಟ್ ಮಾಡ್ಕೊಂಡಿರ್ತೀನಿ. ಆ ಟೈಮಲ್ಲಿ ಅಸೈನ್ಮೆಂಟ್ಸ್ಗಳು ಬಂದರೆ ಮಾತ್ರ ನಾನು ಅಕ್ಸೆಪ್ಟ್ ಮಾಡಿ ನೋಡ್ತೀನಿ. ಎಗೈನ್ ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ, ತುಂಬ ಲೇಟಾಗಿ ಸೆಂಡ್ ಮಾಡ್ತೀರಾ, ತುಂಬ ರೀಸನ್ಸ್ಗಳು ಹೇಳ್ತೀರಾ ಅಸೈನ್ಮೆಂಟ್ಸ್ಗಳು ಸೆಂಡ್ ಮಾಡೋದಕ್ಕೆ ಅನ್ನೋಂಥವ್ರು ನೆಕ್ಸ್ಟ್ ಬ್ಯಾಚಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ. ಇನ್ ಟೈಮ್ ಯಾರು ಸೆಂಡ್ ಮಾಡ್ತೀರಾ, ಎಕ್ಸಾಕ್ಟ್ ಏನು ನಾನು ಹೇಳ್ತೀನಿ ಅದನ್ನು ನೀವೇನು ಡಿಸೈನ್ ಮಾಡ್ತೀರಾ, ಅಸೈನ್ಮೆಂಟ್ಸ್ನ ಸೆಂಡ್ ಮಾಡ್ತೀರಾ ಅಂತ ತುಂಬ ಚೆನ್ನಾಗಿ ಯಾರು ಪಾರ್ಟಿಸಿಪೇಟ್ ಮಾಡಿ ಒಂದು ರಿಸಲ್ಟ್ ಚೆನ್ನಾಗಿ ಕೊಡ್ತೀರಾ ಅಂಥವ್ರಿಗೆ ನೆಕ್ಸ್ಟ್ ಲೆವೆಲ್ ಫ್ರೀ ಕೋರ್ಸ್ನಲ್ಲಿ ಆಫರ್ ಮಾಡ್ತಾ ಇದ್ದೀನಿ. ಅದು ಮೈಂಡಲ್ಲಿ ಇರಲಿ ಎಲ್ಲರಿಗೂ ಕೂಡ. 30 ಡೇಸ್ ಈ ಕೋರ್ಸ್ ಏನಿದೆ, ನನ್ನ ಮೇಯ್ನ್ ಇಂಟೆನ್ಷನ್ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಹಿಳೆಯರಾಗಿರೋದ್ರಿಂದ ಇಲ್ಲಿ ತುಂಬ ಸಿಂಪಲ್ ಆಗಿರುವಂತಹ ವೇನಲ್ಲಿ ಟೀಚ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ನಾನು. ಇಂಟ್ರೆಸ್ಟ್ ಇರುವಂಥವರು, ನಿಮಗೇನೂ ಓದು ಬರಹ ಬರೋದಿಲ್ಲ, ತೊಂದರೆ ಇಲ್ಲ, ಸೆಲ್ಫ್ ನನ್ನ ಬ್ಲೌಸ್ಗಳನ್ನು ನಾನೇ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀನಿ ಅನ್ನುವಂಥವ್ರು ಯಾರೇ ಆಗಿರ್ಬೋದು ಪಾರ್ಟಿಸಿಪೇಟ್ ಮಾಡಬಹುದಿಲ್ಲಿ. 4 ಡಾಟ್ ಬ್ಲೌಸ್ ಏನಿದೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಗೈಡ್ ಮಾಡ್ತೀನಿ ನಾನು. ಸೊ ಕಾಲರ್ ನೆಕ್ಕಿಂದ ನಮ್ಮ ಒಂದು ಕಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಫಸ್ಟ್ ನಮ್ಮ ಕಟಿಂಗ್ ಬಂದು ಚೈನೀಸ್ ಕಾಲರ್ ನೆಕ್.
ಹೇಗೆ ಕಟ್ ಮಾಡೋದು, ಸ್ಟಿಚ್ ಮಾಡೋದು, ಇದರ ಡಿಸೈನ್ ಫಸ್ಟು ಮಾಡಬೇಕಲ್ವಾ? ಏನು ಮಾಡಬೇಕು? ಮೊದಲು ನೀವು ಬಾಡಿ ಬ್ಲಾಕ್ನ ಡಿಸೈನ್ ಮಾಡಬೇಕು. ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಕೋರ್ಸ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗೋಣ. 30 ಡೇಸ್ ಪಾರ್ಟಿಸಿಪೇಟ್ ಮಾಡಿ ನಂತರ ನನ್ನ ಕೋರ್ಸ್ ಇಷ್ಟ ಆದಲ್ಲಿ ನೀವು ಪರ್ಸ್ನಲ್ ಕ್ಲಾಸ್ಗಳನ್ನು ಕೂಡ ಇನ್ನೂ ಇನ್ ಡೆಪ್ತ್ ಡೀಟೈಲಾಗಿ ಕಲಿಬೇಕು ಅಂತ ಹೇಳಿದ್ರೆ ತಗೊಳ್ಬಹುದು. ಇಲ್ಲಿ ಯಾರಿಗೂ ಕೋರ್ಸ್ನ ತಗೊಳ್ಳಿ ಅಂತಲೂ ಫೋರ್ಸ್ ಮಾಡೋದಿಲ್ಲ. ಯೂಟ್ಯೂಬ್ ಚಾನಲಲ್ಲೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಬಹುದು. ಸೊ ಬನ್ನಿ ಕ್ಲಾಸಿಗೆ ಎಂಟರ್ ಆಗೋಣ. ಮೊದಲು ಯಾವ ಕಾಲರ್ ನೆಕ್ ತಗೊಳ್ತಾ ಇದ್ದೀನಿ? ಚೈನೀಸ್ ಕಾಲರ್ ನೆಕ್ಕಲ್ಲಿ 4 ಡಾಟ್ ಬ್ಲೌಸ್ ಕಟಿಂಗ್ ತಗೊಳ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮ ಆದ್ಯತೆ ಇರೋದು 4 ಡಾಟ್ ಬ್ಲೌಸ್. ಯಾಕಂದರೆ ರೆಗ್ಯುಲರ್ ಲೈಫಲ್ಲಿ ನಾವು ಯೂಸ್ ಮಾಡೋದು ಯಾವುದೇ ಒಂದು ಸ್ಯಾರಿ ಬ್ಲೌಸ್ಗಳಾಗಿರ್ಬೋದು, ಒಂದು ಮಿಡಲ್ ಏಜಿಂದ ಹಿಡಿದು ಏಜ್ಡ್ ಪರ್ಸನ್ನಿಂದ ಹಿಡಿದು ಯಾರೇ ಆಗಿರ್ಬೋದು, 4 ಡಾಟ್ ಬ್ಲೌಸ್ಗಳನ್ನು ತುಂಬ ನೀಟಾಗಿ ಬರಬೇಕು ಕಟಿಂಗ್ ಸ್ಟಿಚಿಂಗ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಲ್ವಾ? ಸೊ ಬನ್ನಿ ಕ್ಲಾಸಿಗೆ ಎಂಟರ್ ಆಗೋಣ. ಮೊದಲು ಡಿಸೈನ್ ಹೇಗೆ ಮಾಡೋದು ಅಂತ ಹೇಳಿ ಕಲಿಯೋಣ. ಅಸೈನ್ಮೆಂಟ್ ಏನಿಲ್ಲಿ ನಾನು ಲಾಸ್ಟಿಗೆ ಅಸೈನ್ಮೆಂಟ್ ಏನು ಮಾಡೋದು ಅಂತ ಹೇಳ್ತೀನಿ. ಆ ಅಸೈನ್ಮೆಂಟ್ನ ಸಬ್ಮಿಟ್ ಮಾಡಬೇಕು. ನನ್ನ ವಾಟ್ಸಪ್ ನಂಬರ್ ಡಿಸ್ಪ್ಲೇ ಆಗುತ್ತೆ, ಆ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಬೇಕು. ಪದೇ ಪದೇ ಸೆಂಡ್ ಮಾಡಬೇಡಿ, ವಾಟ್ಸಪ್ ನಂಬರಲ್ಲಿ ಒಂದೇ ಸಲ ಸೆಂಡ್ ಮಾಡಿ. ಏನು ಟೈಮ್ ಕೊಟ್ಟಿರ್ತೀನಿ ಆ ಟೈಮ್ಗೆ ಸೆಂಡ್ ಮಾಡಬೇಕು, ಓಕೆನಾ? ಸೊ ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಆದಷ್ಟು ವೀಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಾಗಿರಬಹುದು, ಮನೆಯಲ್ಲಿ ಇರುವಂಥ ಮಹಿಳೆಯರಾಗಿರಬಹುದು, ಗೃಹಿಣಿಯರಾಗಿರಬಹುದು, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಹಿಳೆಯರಾಗಿರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ವೀಡಿಯೋಸ್ನ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ಅವರಿಗೆ ಒಂದು ಹೆಲ್ಪ್ ಆಗುತ್ತೆ ಈ ವಿಡಿಯೋಸ್ಗಳನ್ನು ನೋಡೋದ್ರಿಂದ. ಎಗೈನ್ ವೀಡಿಯೋಸ್ಗಳು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಇನ್ನೂ ಹೆಚ್ಚು ನನಗೆ ವೀಡಿಯೋಸ್ಗಳನ್ನು ಪ್ರೊವೈಡ್ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಬಹಳಷ್ಟು ಕೋರ್ಸ್ಗಳನ್ನು ನಾನು ಫ್ರೀಯಾಗಿ ಪ್ರೊವೈಡ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಗೈನ್ ಆದಷ್ಟು ಆದಷ್ಟು ವೀಡಿಯೋಸ್ಗಳು. ಇಲ್ಲಿ ಇನ್ನೊಂದು ಡೌಟ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಸ್ಟೂಡೆಂಟ್ಸ್ಗಳಿಗೆ ಯಾವುದೇ ರೀತಿ ವಾಟ್ಸಪ್ ಗ್ರೂಪ್ ಇರೋದಿಲ್ಲ. ಯಾರು ಪರ್ಸ್ನಲ್ ಆಗಿ ಪೇ ಮಾಡಿ ಕ್ಲಾಸಸ್ಗಳನ್ನು ತಗೊಂಡಿರ್ತಾರೆ ಅಂಥವ್ರಿಗೆ ಮಾತ್ರ ವಾಟ್ಸಪ್ ಗ್ರೂಪ್ ಇರುತ್ತೆ. ಯೂಟ್ಯೂಬ್ ಚಾನಲಲ್ಲಿ ಪಾರ್ಟಿಸಿಪೇಟ್ ಮಾಡುವಂತಹ ಸ್ಟೂಡೆಂಟ್ಸ್ಗಳು ಹೇಗೆ ಪಾರ್ಟಿಸಿಪೇಟ್ ಮಾಡೋದು ಅನ್ನೋದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನೀವು ಅಡ್ಮಿಷನ್ ಅಂತ ಏನೂ ಇಲ್ಲ ಇಲ್ಲಿ. ರೆಗ್ಯುಲರ್ ಏನು ವೀಡಿಯೋಸ್ಗಳನ್ನು ಅಪ್ಡೇಟ್ ಮಾಡ್ತೀನಿ, ಆ ವಿಡಿಯೋಗಳನ್ನು ಕಂಪ್ಲೀಟಾಗಿ ನೋಡಬೇಕು. ಫೈನಲ್ ಆಗಿ ವಿಡಿಯೋ ಎಂಡಲ್ಲಿ ಒಂದು ಅಸೈನ್ಮೆಂಟ್ ಏನು ಮಾಡೋದು ಅಂತ ಹೇಳಿರ್ತೀನಿ, ಅದನ್ನು ನೀವು ವರ್ಕ್ ಮಾಡಿ ನನಗೆ ಸಬ್ಮಿಟ್ ಮಾಡಬೇಕು.
ಸಬ್ಮಿಟ್ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಒಂದೇ ಚಾನ್ಸ್ ಇರುತ್ತೆ. ವಾಟ್ಸಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಆ ವಾಟ್ಸಪ್ ನಂಬರ್ಗೆ ನೀವು ಅಸೈನ್ಮೆಂಟ್ಗಳನ್ನು ಶೇರ್ ಮಾಡಬೇಕು. ಓಕೆನಾ? ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಜಾಯಿನ್ ಆಗೋದಕ್ಕೆ ಯಾವುದೇ ರೀತಿ ಪ್ರೊಸೀಜರ್ ಇಲ್ಲ. ಡೈರೆಕ್ಟು ನನ್ನ ವಾಟ್ಸಪ್ ನಂಬರ್ಗೆ ವಿಡಿಯೋ ನೋಡಿದ ನಂತರ ಯೂಟ್ಯೂಬ್ ಅಂತ ಹೇಳಿ ಮೆನ್ಷನ್ ಮಾಡಿ, ಯೂಟ್ಯೂಬ್ ಸ್ಟೂಡೆಂಟ್ ಅಂತ ಮೆನ್ಷನ್ ಮಾಡಿ, ನಂತರ ಸ್ವಯಂ ಫ್ಯಾಷನ್ ಅಕಾಡೆಮಿ ಅಂತ ಬೈ ಹೇಮಾ ರಾಜ್ ಅಂತ ಮೆನ್ಷನ್ ಮಾಡಿ ಹೇಗೆ ಅಸೈನ್ಮೆಂಟ್ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಫೈನಲ್ ಆಗಿ ವಿಡಿಯೋ ಎಂಡಲ್ಲಿ ಅಸೈನ್ಮೆಂಟ್ ಇರುತ್ತೆ, ಚೆಕ್ ಮಾಡಿ. ಓಕೆನಾ?
Chinese collar neck designing, cutting, stitching.
Design ಮಾಡೋದಕ್ಕೆ ನಾನಿಲ್ಲಿ water proof gel pen use ಮಾಡ್ತಾ ಇದ್ದೀನಿ. ಈಗೇನು HB pencil, ಈ ರೀತಿ ಮೆಟಲ್ ಸ್ಕೇಲ್ನ ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಇಂಚಸ್ ಎಲ್ಲ ನೀಟಾಗಿ ಡಿಸ್ಪ್ಲೇ ಆಗುತ್ತೆ, ಸೆಂಟಿಮೀಟರ್ ಆಗಿರ್ಬೋದು, ಇಂಚಸ್ ಆಗಿರಬಹುದು. ಈಗೇನು ಈ ರೀತಿ ಸ್ಕೇಲ್ಸ್ ಬೇಕಾಗುತ್ತೆ ಅಸೈನ್ಮೆಂಟ್ ಮಾಡೋದಕ್ಕೆ ನಿಮಗೆ. ಓಕೆ, ನಾರ್ಮಲ್ ಸ್ಕೆಚ್ ಪೆನ್ಸ್ ಇದ್ದರೆ ಸ್ಕೆಚ್ ಪೆನ್ಸ್ನ ಯೂಸ್ ಮಾಡಿ. ಸೊ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ನಿಮಗೆಲ್ಲ ಹೇಳಿದ್ದೆ ಒಂದು ಪೇಪರ್ ಸ್ಕೇಲ್ ಬೇಕು ಅಂತ ಹೇಳಿ. ಪೇಪರ್ ಸ್ಕೇಲಲ್ಲೇ ನಾವು ವರ್ಕ್ ಮಾಡೋದು ಇವಾಗ. ಈ ರೀತಿ ಪೇಪರ್ ಸ್ಕೇಲ್ ಬೇಕಾಗತ್ತೆ. ಈ ಪೇಪರ್ ಸ್ಕೇಲು ನಾರ್ಮಲಾಗಿ ನಿಮಗೆ ಬುಕ್ ಸೆಂಟರ್ಗಳಲ್ಲಿ ಸಿಗತ್ತೆ. ಸಿಕ್ಕಿಲ್ಲ ಅಂತ ಹೇಳಿದ್ರೆ ಫ್ಯಾಷನ್ ಡಿಸೈನಿಂಗ್ ಇನ್ಸ್ಟಿಟ್ಯೂಟ್ಗಳು ನಿಯರ್ ಎಲ್ಲಿದೆ ಅಲ್ಲಿ ಬುಕ್ ಸ್ಟೋರ್ಗಳಿರುತ್ತೆ ಅಲ್ವ, ಅಲ್ಲಿ ಸಿಗುತ್ತೆ. ಇಲ್ಲಾಂದರೆ ಅಮೆಝೋನಲ್ಲೂ ಸಿಗುತ್ತೆ. ನೀವು ಇದನ್ನು ಬೈ ಮಾಡಬಹುದು. ಸೊ ನಾಲ್ಕು ಕಡೆ ಇದೇ ರೀತಿ ಬಾರ್ಡರ್ಸ್ನ ಡ್ರಾಯಿಂಗ್ ಮಾಡ್ಕೊಳ್ಳಿ.
ಈ ರೀತಿ ಒಂದು ಗೆರೆಯನ್ನು ಎಳ್ಕೊಂಡು ಏನು ಟಾಪಿಕ್ ಆ ಟಾಪಿಕ್ನ ಅಲ್ಲಿ ಬರೀರಿ. ನಂತರ 1.4 ಸ್ಕೇಲ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ರಾಯಿಂಗ್ ಶೀಟಿಗೆ ಸೆಂಟರಿಗೆ ಒಂದು ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಮೂರು ಭಾಗ ನೀವು ಇಲ್ಲಿ ಡಿವೈಡ್ ಮಾಡ್ಕೊಳ್ಬೇಕು. ಸೆಂಟರ್ ಪೊಸಿಷನ್ ಏನಿದೆ ಅದನ್ನು ಬಾಡಿ ಬ್ಲಾಕಿಗೆ ಯೂಸ್ ಮಾಡ್ಕೊಳ್ಬೇಕು. ಅಂದರೆ ಮೇಲ್ಗಡೆ 3 ಡಿಸೈನ್ಸ್ನ ಪ್ಯಾಟರ್ನ್ಸ್ಗಳನ್ನು ನೀವು ಡಿಸೈನ್ ಮಾಡಿ, ಕೆಳಗಡೆ ಬ್ಯಾಕ್ ಪಾರ್ಟ್ ಪ್ಯಾಟರ್ನ್ಸ್ನ ಡಿಸೈನ್ ಮಾಡಿ. ಅಂದರೆ ಚೈನೀಸ್ ಕಾಲರಲ್ಲಿ 3 ಯಾವುದಾದ್ರೂ ಡಿಸೈನ್ಗಳನ್ನು ನೀವು ನಿಮ್ಮ ಒಂದು ಕ್ರಿಯೇಟಿವಿಟಿ ಐಡಿಯಾಸ್ಗಳನ್ನು ಯೂಸ್ ಮಾಡಿ ಈ ರೀತಿ ಸೆಂಟರಿಗೆ 14 ನಂಬರ್ ಒಂದು ಲೈನ್ನ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೀವು ಡಿಸೈನ್ ಮಾಡಬೇಕು. ಫ್ರಂಟ್ ಪಾರ್ಟಲ್ಲಿ 3 ಡಿಸೈನ್ಸ್ನ ಕ್ರಿಯೇಟ್ ಮಾಡಿ, ಬ್ಯಾಕ್ ಪಾರ್ಟಲ್ಲಿ 3 ಡಿಸೈನ್ಸ್ನ ಕ್ರಿಯೇಟ್ ಮಾಡಿ. ಮೇಲ್ಭಾಗದಲ್ಲಿ ಮುಂಭಾಗದ ಡಿಸೈನ್ಸ್ ಕ್ರಿಯೇಟ್ ಮಾಡಿ, ತಳಭಾಗದಲ್ಲಿ ಹಿಂಭಾಗದ ಡಿಸೈನ್ಸ್ನ ಕ್ರಿಯೇಟ್ ಮಾಡಿ. ಸೊ ಅಸೈನ್ಮೆಂಟ್ ಮಾಡುವಂತಹ ಕ್ರಮ ಎಲ್ಲರಿಗೂ ಗೊತ್ತಾಗಿದೆಯಾ?
ಈ ರೀತಿ ಪೇಪರ್ ಸ್ಕೇಲ್ ತಗೋಬೇಕಾಗತ್ತೆ. ನಾನಿಲ್ಲಿ ಪೇಪರ್ ಸ್ಕೇಲಲ್ಲಿ ಇಂಚಸ್ ಯೂಸ್ ಮಾಡ್ತಾ ಇದ್ದೀನಿ. 1.4 ನಂಬರ್ ಇಂಚಸ್ನ ಯೂಸ್ ಮಾಡ್ತಾ ಇದ್ದೀನಿ, ದೊಡ್ಡದಾಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ.
ಸೊ ಸಿಂಪಲಾಗಿ ಮೊದಲು ಒಂದು ಗೆರೆಯನ್ನು ಎಳ್ಕೊಳ್ತೀನಿ. ನಂತರ 14 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಓಕೆ, 14 ಇಂಚಿಗೆ ಮಾರ್ಕ್ ಮಾಡ್ಕೊಂಡ ನಂತರ ಹೀಗೆ ನೆಕ್ಗೋಸ್ಕರ 1 ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಶೋಲ್ಡರ್ ಪೊಸಿಷನಿಗೋಸ್ಕರ 1 ಇಂಚ್ ಅಂದರೆ 2 ಇಂಚಸ್ಸಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಗೈನ್ ಸೊಂಟದ ಒಂದು ಮೆಷರ್ಮೆಂಟ್ಸಿಗೋಸ್ಕರ 8 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇಷ್ಟು ಮಾರ್ಕ್ ಮಾಡ್ಕೊಂಡ ನಂತರ ಈಗ ಬಾಡಿ ಬ್ಲಾಕ್ನ ಕ್ರಿಯೇಟ್ ಮಾಡೋಣ. ಹಾಫ್ ಇಂಚ್ ಹಾಫ್ ಇಂಚ್ ಡಿವೈಡ್ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಡಾರ್ಕಾಗಿ ಡ್ರಾಯಿಂಗ್ ಮಾಡ್ತಾಯಿದ್ದೀನಿ, ನೀವು ಸ್ವಲ್ಪ ಲೈಟಾಗಿ ಸ್ಕೆಚ್ ಮಾಡ್ಕೊಳ್ಳಿ. ನಂತರ ಹೀಗೆ ಇದು ಶೋಲ್ಡರ್ ಪೊಸಿಷನ್ ಆಗಿರೋದ್ರಿಂದ ಇದು ನಮ್ಮ ನೆಕ್ ಪೊಸಿಷನ್ 1 ಇಂಚಲ್ಲಿ ಕ್ರಿಯೇಟ್ ಆಗುತ್ತೆ. Shoulder position total 6 inch divide ಮಾಡ್ಕೊಳ್ಳಿ, 3 ಇಂಚ್ 3 ಇಂಚ್. ಈ ಕಡೆ ರೈಟ್ ಸೈಡ್ 3 ಇಂಚ್ ಇರಬೇಕು, ಲೆಫ್ಟ್ ಸೈಡ್ 3 ಇಂಚಸ್ ಇರಬೇಕು. ಅಗೈನ್ ವೆಸ್ಟ್ ಪೊಸಿಷನಲ್ಲಿ 2 ಇಂಚ್ 2 ಇಂಚ್ ಡಿವೈಡ್ ಮಾಡ್ಕೊಳ್ಳಿ, ಟೋಟಲ್ 4 ಇಂಚ್. ಈ ಕಡೆ 2 ಇಂಚು, ಈ ಕಡೆ 2 ಇಂಚು. ನಂತರ ಏನು ಮಾಡಬೇಕು, ಈ ಬಾಡಿ ಬ್ಲಾಕ್ನ ಮೊದಲು ನೆಕ್ ಪೊಸಿಷನ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. Again waist position, side position ಆಯಿತು. ನಂತರ ಶೋಲ್ಡರ್ ಪೊಸಿಷನ್, ನಂತರ ಏನು ಮಾಡಬೇಕು, ಸ್ಲೀವ್ಸಿಗೋಸ್ಕರ ಈ ಶೋಲ್ಡರ್ ಹಾರ್ಮ್ ಲೆಂತಿಂದ 2 ಇಂಚಸ್ ಡೌನ್ ಬನ್ನಿ. ಇಲ್ಲೂ ಕೂಡ 2 ಇಂಚಸ್, 2 ಇಂಚಿನಷ್ಟು ಡೌನಿಗೆ ಬನ್ನಿ. ನಮ್ಮ ಸ್ಲೀವ್ಸ್ ಡಿಸ್ಟೆನ್ಸಿಗೋಸ್ಕರ ಈ ವೆಸ್ಟ್ ಪೊಸಿಷನಿಂದ 1 2 3 4, 4 ಇಂಚಸ್ಟು ಒಂದು ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ 1 2 3 4, 4 ಇಂಚಸ್ಟು ಒಂದು ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಎಗೇನ್ ಏನು ಮಾಡಬೇಕು, ಟೋಟಲ್ ನಮ್ಮ ಸ್ಲೀವಿನ ಉದ್ದ ಎಷ್ಟು, 11.5 ಬರಬೇಕು. ಸೊ ಈ ರೀತಿ ಇಟ್ಕೊಂಡು 11.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎಗೇನ್ ಇಲ್ಲೂ ಅಷ್ಟೇ 11.5ಗೆ ಎಕ್ಸಾಕ್ಟ್ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಎಳ್ಕೋಬೇಕು.
ಬಾಡಿ ಬ್ಲಾಕ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತಾಯ್ತಾ? ನಂತರ ಏನು ಮಾಡಬೇಕು, ಈ ಸ್ಕೇಲನ್ನು ಈ ರೀತಿ ನೋಡಿ. ಈ ಸ್ಕೇಲ್ ಯೂಸ್ ಮಾಡೋದ್ರಿಂದ ಇನ್ನೊಂದು ಯೂಸು ನಿಮಗೆ ಇಲ್ಲಿ ಈ ರೀತಿ ಇಟ್ಕೊಳ್ಳಿ. ಎಕ್ಸಾಕ್ಟ್ ಈ ಗೆರೆ ಏನಿದೆ ಈ ಗೆರೆ ಮೇಲೆ ಇದು ಮಾಡಿದಾಗ ನಮಗೆ ಕ್ರ್ಯಾಸಾಗಿ ಎಷ್ಟು ಬೇಕೋ ಆಟೋಮೆಟಿಕ್ ಆ ಕ್ರ್ಯಾಸ್ನ ಅದೇ ತಗೊಳ್ಳುತ್ತೆ. 1 ಇಂಚಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಎಗೇನ್ ಇಲ್ಲೂ ಅಷ್ಟೇ ಈ ರೀತಿ ಇಟ್ಕೊಳ್ಳಿ. ಎಕ್ಸಾಕ್ಟ್ ಈ ಗೆರೆಗಳಿದೆಯಲ್ಲ, ಈ ಗೆರೆಗೆ ಮ್ಯಾಚ್ ಆಗೋ ರೀತಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಮ್ಯಾಚ್ ಮಾಡಿ ಹೀಗೆ ಹೀಗೆ. ಸೊ ಬೇಸಿಕ್ ಒಂದು ಬ್ಲೌಸಿನ ಬಾಡಿ ಬ್ಲಾಕ್ ಕ್ರಿಯೇಟ್ ಮಾಡಿದ್ದೀವಿ. ಓಕೆ, ನಂತರ ಏನು ಮಾಡಬೇಕು, ಇದನ್ನು ಶೇಪ್ ಮಾಡಬೇಕು. ನಾವು ಮೊದಲು ಮಾಡ್ತಾ ಇರೋದು ಯಾವುದು ನೆಕ್ಕು? Chinese collar. ಯಾವುದು ಇಂಗ್ಲೀಷಲ್ಲಿ CHINESE, Chinese collar. Okay, neck shape ಹೇಗೆ ಕ್ರಿಯೇಟ್ ಮಾಡೋದು, ಇದನ್ನು ಇವಾಗ ಲೈಟಾಗಿ ಇದು ಮಾಡ್ಕೊಳ್ಳೋಣ, ರಬ್ ಮಾಡ್ಕೊಂಬಿಡೋಣ. ಬಾಡಿ ಬ್ಲಾಕ್ ಕ್ರಿಯೇಟ್ ಮಾಡಾಯಿತು. ಈಗ ಲೈಟಾಗಿ ಇದನ್ನು ರಬ್ ಮಾಡ್ಕೊಳ್ಳೋಣ ಈ ರೀತಿ. ಡಾರ್ಕಾಗಿ ಕಾಣೋದು ಬೇಡ ಇದು. ಓಕೆ, ಈಗೇನು ಮಾಡಬೇಕು, ನೆಕ್ಕಿನ ಶೇಪ್ ಕೊಡೋಣ. ಫಸ್ಟು ಲೈಟಾಗಿ ಶೇಪ್ ಮಾಡ್ತಾ ಬನ್ನಿ. ಸೊ ನೆಕ್ ಶೇಪ್ ಕ್ರಿಯೇಟ್ ಆಯಿತು. ನೆಕ್ ಶೇಪ್ ಕ್ರಿಯೇಟ್ ಆದ ನಂತರ ಏನು ಮಾಡಬೇಕು, ನಮ್ಮ ಶೋಲ್ಡರ್ ಪೊಸಿಷನ್ ಆಲ್ಮೋಸ್ಟ್ 3 ಇಂಚಲ್ಲಿ ಕ್ರಿಯೇಟ್ ಆಗುತ್ತೆ. ಈಗ ಈ ಪೊಸಿಷನಿಂದ ಚೈನೀಸ್ ಕಾಲರ್ನ ಕ್ರಿಯೇಟ್ ಮಾಡಬೇಕು. ಹೇಗೆ ಹೀಗೆ ಎಗೇನ್ ಈ ಪೊಸಿಷನ್ ಏನಿದೆ ಇಲ್ಲಿಂದ ಈ ಶೇಪ್ ಏನಿರುತ್ತೆ ಇಲ್ಲಿ ಸ್ಟ್ರೈಟ್ ಇರ್ಬೋದು ಅಥವಾ ಕ್ರ್ಯಾಸ್ ಇರ್ಬೋದು, ಅದ್ರ ಬಗ್ಗೆ ನೀವು ತಲೆಯನ್ನು ಕೆಡಿಸ್ಕೊಳ್ಬಾರ್ದು. ನಾನು ಏನು ಡಿಸೈನ್ ಇದು ಮಾಡಿಸ್ತಾ ಇದ್ದೀನಿ ಆ ರೀತಿ ನೀವು ಶೇಪ್ ಕೊಡಿ. ನೋಡಿ, ಚೈನೀಸ್ ಕಾಲರ್ ಕ್ರಿಯೇಟ್ ಆಯಿತು. ಚೈನೀಸ್ ಕಾಲರು ಈ ಪೊಸಿಷನ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಹೀಗಿದ್ದರೆ ಈ ಪೊಸಿಷನ್ ಏನಿರುತ್ತೆ ಇಲ್ಲಿ ಸ್ಕ್ವೇರಲ್ಲಾದರೂ ತಗೋಬಹುದು. ಓಕೆ, ಈ ಪೊಸಿಷನ್ನ ಅಥವಾ ಮೇಲ್ಗಡೆ ರೌಂಡ್ ಶೇಪ್ ಬಂದು ಕೆಳಗಡೆ ಸ್ಟ್ರೈಟಾಗಾದರೂ ತಗೋಬಹುದು ಈ ರೀತಿ.
ಓಕೆ, ಅಥವಾ ಕಂಪ್ಲೀಟ್ ಈ ರೀತಿ ಸ್ಟ್ರೈಟಾಗಾದರೂ ತೊಗೋಬೋದು ಚೈನೀಸ್ ಕಾಲರ್ ಅಂದರೆ. ಓಕೆ, ನಂತರ ಇಲ್ಲಿ ನೀವು ಯಾವುದೇ ಶೇಪ್ ಕೊಟ್ಕೋಬೋದು. ಫ್ರಂಟಲ್ಲಿ ಈ ರೀತಿ ಓಪನ್ ಇರೋ ರೀತಿ ಕೊಟ್ಕೋಬಹುದು, ಏನಾದರೂ ಶೇಪ್ ಮಾಡಬಹುದು. ಬಟ್ ನಾನಿಲ್ಲಿ ಬೇಸಿಕ್ ಒಂದು ಪಾಯಿಂಟ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ನೋಡಿ ಹೇಗೆ ಕೊಟ್ಟೆ ಶೇಪು. ಇಲ್ಲಿ ನೆಕ್ ಶೇಪ್ ತೊಗೊಂಡ್ವಿ ಈ ರೀತಿ, ಎಗೈನ್ ಈ ರೀತಿ ನೆಕ್ಕಿನ ಒಂದು ಶೇಪ್ನ ಶೇಪ್ ಮಾಡಿಕೊಂಡೆ. ಎಗೈನ್ ಈ ಪೊಸಿಷನಿಂದ ಸ್ಟ್ರೈಟಾಗಿ ಈ ರೀತಿ ಶೇಪ್ ಮಾಡಿಕೊಂಡೆ. ಸೊ ಹೀಗೆ ಇಲ್ಲಿ ಏನು ಮಾಡಬೇಕು, ಸ್ವಲ್ಪ ಕ್ರಾಸಾಗಿ ಶೇಪ್ ಮಾಡಿ. ಇಲ್ಲೂ ಅಷ್ಟೇ ಈ ಪೊಸಿಷನ್ ಏನಿದೆ ಇಲ್ಲೂ ಕೂಡ ಕ್ರಾಸಾಗಿ ಶೇಪ್ ಮಾಡಿ. ಈ ಒಂದು ಪೊಸಿಷನ್ಸ್ ಏನಿರುತ್ತೆ ಇಲ್ಲಿ ಸ್ವಲ್ಪ ಸ್ಟ್ರೈಟಾಗಿರಲಿ ಲೈನ್ಸ್, ಈ ರೀತಿ ಈ ರೀತಿ. ಓಕೆ, ನೋಡಿ ಇದನ್ನು ಚೈನೀಸ್ ಕಾಲರ್ ಅಂತ ಕರಿತೀವಿ. ಕಾಣಿಸ್ತಾ ಇದೆ ಅಲ್ವಾ ಎಲ್ಲರಿಗೂ? ಚೈನೀಸ್ ಕಾಲರ್ ಅಂತ ಕರಿತೀವಿ. ಇಲ್ಲಿ ಬಟನ್ಸ್ ಬರುತ್ತೆ, ಹುಕ್ ಆದರೂ ಕೊಡ್ಬೋದು, ಬಟನ್ಸ್ ಆದರೂ ಕೊಡ್ಬೋದು, ನಿಮ್ಮ ಇಷ್ಟ ಇಲ್ಲಿ. ಓಕೆನಾ? ಕೆಲವೊಂದು ಸ್ಯಾಂಪಲ್ಸ್ನ ನಾನು ತೋರಿಸ್ತೀನಿ, ನಿಮಗೆ ಇಷ್ಟ ಬಂದಿದ್ದ ಡಿಸೈನ್ನ ನೀವಿಲ್ಲಿ ಕ್ರಿಯೇಟ್ ಮಾಡಿ ಕಳಿಸ್ಬೇಕು ನನಗೆ. ಓಕೆನಾ? ಇಲ್ಲಿ ಹಾಫ್ ಸ್ಲೀವ್ಸ್ ತೊಗೋಬೋದು, 3/4 ಸ್ಲೀವ್ಸ್ ತೊಗೋಬಹುದು. ಓಕೆ, ನಿಮ್ಗೆ ಏನು ಇಷ್ಟ ಬರುತ್ತೋ ಆ ಡಿಸೈನ್ನ ಮಾಡಬೇಕು. ಕಾನ್ಸೆಪ್ಟ್ ನಾನು ಹೇಳ್ಕೊಟ್ಟಿದ್ದೀನಿ ಇಲ್ಲಿ, ಬಟ್ ನಿಮ್ಮ ಕ್ರಿಯೇಟಿವಿಟಿ ಇಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ. ನೋಡಿ ಇಲ್ಲಿ ಈ ಪೊಸಿಷನಲ್ಲಿ ಸ್ವಲ್ಪ ಕ್ರಾಸ್ ಮಾಡಿ, ಇಲ್ಲೂ ಅಷ್ಟೇ ಸ್ವಲ್ಪ ಕ್ರಾಸ್ ಮಾಡಿ. ನಾನಿಲ್ಲಿ ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇದ್ದೀನಿ, ನೀವು ನೀಟಾಗಿ ಮಾಡಬೇಕು. ಈಗ ಇಲ್ಲಿ ಡಾಟ್ಸ್ ಬರಬಹುದು, 4 ಡಾಟ್ಸ್ನ ಕ್ರಿಯೇಟ್ ಮಾಡಿ ಈ ಪೊಸಿಷನಲ್ಲಿ. ಸೊ ಒಂದು ಕಾನ್ಸೆಪ್ಟ್ ಅರ್ಥ ಆಗಿದೆ ಅಲ್ವಾ ನಿಮಗೆ? ಇಲ್ಲಿ ಹಾರ್ಮೋಲ್ದ ಶೇಪ್ ತೊಗೋಬಹುದು ನೀವಿಲ್ಲಿ. ಹೇಗೆ ಈ ರೀತಿ ನೋಡಿ, ರೌಂಡಾಗಿ ಸ್ವಲ್ಪ ಲೈಟಾಗಿ ಈ ರೀತಿ ಶೇಪ್ ತೊಗೊಳ್ಳಿ. ಓಕೆ, ಕ್ರಿಯೇಟ್ ಆಯಿತಾ? ಬೇಡ ಅಂತ ಹೇಳಿದ್ರೆ ಇಲ್ಲಿ 3/4 ಸ್ಲೀವ್ಸ್ನ ಕನ್ವರ್ಟ್ ಮಾಡ್ಬೋದು, ಫುಲ್ ಸ್ಲೀವ್ಸ್ ಆಗಾದರೂ ಕನ್ವರ್ಟ್ ಮಾಡ್ಕೊಳ್ಬಹುದು ನೀವು. ನೋಡಿ ಈ ರೀತಿ.
ಓಕೆ, ಬ್ಲೌಸಿನ ಒಂದು ಬಾಡಿ ಬ್ಲಾಕ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀವು ಡಿಸೈನ್ ಮಾಡಬೇಕಿಲ್ಲಿ. ನಾನೇನಂತ ಹೇಳಿದೆ, ಇಲ್ಲಿ ನೋಡಿ, ಈ ಕಾಲರ್ ಶೇಪ್ ಏನಿದೆ ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಮತ್ತೆ ಸ್ಕೆಚ್ ಮಾಡ್ತಾ ಇದ್ದೀನಿ ನಾನು. ಇದು ಈ ರೀತಿ ತಗೋಬೇಕು, ಓಕೆನಾ? ಇದು ಚೈನೀಸ್ ಕಾಲರ್ ಅಂತ ಕರಿತೀವಿ. ಈ ಕಾಲರ್ ಶೇಪು ಇಲ್ಲಿಂದ ಈ ರೀತಿ ಬಂದು ಇಲ್ಲಿ ಸ್ಟ್ರೈಟ್ ಇರಬಹುದು. Okay, half Chinese collar neck ಆಗಿರಬಹುದು, ಚೈನೀಸ್ ಕಾಲರ್ ನೆಕ್ ಆಗಿರಬಹುದು, ಮೆಥಡ್ ಒಂದೇ. ನೀವು ಯೂಸ್ ಮಾಡೋದನ್ನು ಬಹಳ ಡೀಪಾಗಿ ಡಿಸೈನ್ ಮಾಡಬೇಕಾಗತ್ತೆ. ಸೊ ಅಸೈನ್ಮೆಂಟ್ ಎಲ್ಲ ಮಾಡಿದ ನಂತರ ಫೈನಲ್ ಆಗಿ Svayam fashion academy by Hema Raj ಅಂತ ನೋಟ್ ಮಾಡ್ಕೋಬೇಕು. ಆನ್ಲೈನ್ ಅಂತ ಮೆನ್ಷನ್ ಮಾಡಿ, ಆನ್ಲೈನ್ ಕ್ಲಾಸಸ್ ಅಂತ. ನಿಮ್ಮ ಹೆಸರು, ನೇಮ್, ನೀವು ಯಾವ ಊರಿಂದ ಅಸೈನ್ಮೆಂಟ್ ಸೆಂಡ್ ಮಾಡ್ತಿದ್ದೀರಾ, ಪ್ಲೇಸ್, ಮತ್ತು ಏನು ಓದಿದ್ದೀರಾ, ಎಜುಕೇಷನ್. ಓದಿಲ್ಲ ಅಂತ ಹೇಳಿದ್ರೆ 0 ಅಂತ ಹಾಕಿ, ಏನಾದರೂ ಓದಿದರೆ ಮೆನ್ಷನ್ ಮಾಡಿ, ಓಕೆನಾ? ಅಸೈನ್ಮೆಂಟ್ ಮಾಡುವಂತಹ ವಿಧಾನ ಇದು. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾವು ಯಾವ ನೆಕ್ ಮೊದಲು ಕಟಿಂಗ್ ಸ್ಟಿಚಿಂಗ್ ಕಲಿತಾ ಇದ್ದೀವಿ? Chinese collar. ಇಲ್ಲಿ ಕಾಲರ್ ನೆಕ್ ಶೇಪ್ಸ್ ನೀವು ಯಾವುದಾದ್ರೂ ಚೇಂಜ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ಹಾಫ್ ಕಾಲರ್ ನೆಕ್ ಮಾಡಿಬಿಟ್ಟು ಎಗೇನ್ ಇಲ್ಲಿ ಯಾವುದಾದ್ರೂ ಡೀಪ್ ಶೇಪ್ ಆಗಿರಬಹುದು, ತುಂಬ ಡಿಫ್ರೆಂಟಾಗಿ ವಿ ನೆಕ್ ಶೇಪ್ ಆಗಿರಬಹುದು, ಯಾವುದಾದ್ರೂ ನೀವು ಕಟಿಂಗ್ ಸ್ಟಿಚಿಂಗ್ ಇದಕ್ಕೆ ಕನ್ವರ್ಟ್ ಮಾಡ್ಕೋಬಹುದು. ಅದನ್ನು ಮೆಥಡನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಬಟ್ ನಾವಿಲ್ಲಿ ಕಟ್ ಮಾಡುವಂಥದ್ದು, ಸ್ಟಿಚ್ ಮಾಡುವಂಥದ್ದು complete collar neck, Chinese collar blouse, complete front part open ಇರುವಂಥ ಬ್ಲೌಸ್ನ ಕಟ್ ಮಾಡೋಣ. 4 ಡಾಟಲ್ಲಿ ಕ್ರಿಯೇಟ್ ಆಗುತ್ತೆ ಇದು, ಓಕೆನಾ? ಹಾರ್ಮೋಲ್ ಡಾಟ್ ಎಲ್ಲಿಂದ ಕ್ರಿಯೇಟ್ ಆಗುತ್ತೆ? ಈ ಪೊಸಿಷನಿಂದ. ನೀವು ಡಾಟ್ಸ್ನೆಲ್ಲ ಕ್ರಿಯೇಟ್ ಮಾಡಬಹುದು, ಓಕೆನಾ? ಸೊ ಎಲ್ಲರಿಗೂ ಅರ್ಥ ಆಗಿದೆಯಾ ಅಸೈನ್ಮೆಂಟ್? ಇವತ್ತಿನ ಒಂದು assignment day 1 class, 30 days blouse masters class, Chinese collar blouse designing. Concept ಏನಿಲ್ಲಿ design ಮಾಡೋದನ್ನು ಕಲಿತಾ ಇದ್ದೀವಿ ನಾವು.
ಅಸೈನ್ಮೆಂಟ್ ಸಬ್ಮಿಟ್ ಮಾಡಲಿಕ್ಕೆ ಇರುವಂತಹ ಸಮಯ ನಾಳೆ ಸಂಜೆ 8 ಗಂಟೆಯ ಒಳಗಡೆ ಅಸೈನ್ಮೆಂಟ್ಸ್ಗಳನ್ನು ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅಂಥ ಸ್ಟೂಡೆಂಟ್ಸ್ಗಳು ಸೆಂಡ್ ಮಾಡಬೇಕು. ಇದಕ್ಕಿಂತ ಮುಂಚೆ ಮೆಷರ್ಮೆಂಟ್ಸ್ ವೀಡಿಯೋಸ್ಗಳನ್ನು ಚೆಕ್ ಮಾಡಬೇಕು. ಆ ವಿಡಿಯೋಗಳನ್ನು ಯಾರೆಲ್ಲ ನೋಡಿಲ್ಲ ಆ ವಿಡಿಯೋಗಳನ್ನು ನೋಡಿ. ಈಗಿನ ಸ್ಟಿಚಿಂಗ್ ಪ್ರಾಕ್ಟೀಸ್ ವಿಡಿಯೋಸ್ ಇದೆ, ನಾನು ಪ್ಲೇ ಲಿಸ್ಟಲ್ಲಿ ಹಾಕ್ತೀನಿ, ಆ ವಿಡಿಯೋನು ಕೂಡ ನೀವು ಚೆಕ್ ಮಾಡಿ.